ಆನೇಕಲ್ನಲ್ಲಿ ಶುರುವಾಯ್ತಾ irani gang ಹಾವಳಿ. ಇತ್ತೀಚೆಗೆ ಸರಗಳ್ಳತನ ಜಾಸ್ತಿ ಆಗ್ತಾ ಇದೆ. ಕಳೆದ ಒಂದು ತಿಂಗಳಿನಿಂದ ಮಿತಿಮೀರಿ ಹೋಗಿದೆ ಸರಗಳ್ಳರ ಹಾವಳಿ. ಸರಣಿ ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ಬಯಲಿಗೆಳಿತಾ ಇದೆ. ಈಗ ಇದಕ್ಕೆ ಬೆಚ್ಚಿ ಬಿದ್ದಿದ್ದಾರೆ ಆನೇಕಲ್ ಜನತೆ. ಆನೇಕಲ್ ತಾಲೂಕಿನಲ್ಲಿ ಮಿತಿಮೀರಿ ಹೋಗಿದೆ ಸರಗಳ್ಳರ ಹಾವಳಿ. ಅತ್ತಿಬೆಲೆ, ಸೂರ್ಯನಗರ, ಜಿಗಣಿ, ಆನೇಕಲ್ನಲ್ಲಿ ಸರಣಿ ಕಳ್ಳತನ ಆಗ್ತಾ ಇದೆ. ಪೊಲೀಸರಿಗೂ ಕೂಡ ದೊಡ್ಡ ತಲೆನೋವಾಗ್ಬಿಟ್ಟಿದೆ ಈ ಪಲ್ಸರ್ ಬಾಯ್ಸ್ ಕಳ್ಳತನ ಪ್ರಕರಣಗಳು. ಪಲ್ಸರ್ ಬೈಕ್ನಲ್ಲಿ ಬಂದು ಚೈನ್ ಸ್ನ್ಯಾಚಿಂಗ್ ಮಾಡ್ತಾ ಇದ್ದಾರೆ. ಮಹಿಳೆಯರ ಬಳಿ ಚಿನ್ನದ ಸರ ದೋಚ್ತಾ ಇದೆ ಈ ಗ್ಯಾಂಗ್. ಜನನಿಬಿಡ ಪ್ರದೇಶದಲ್ಲೇನೆ ಸರ ಎಗರಿಸ್ಕೊಂಡು ಹೋಗ್ತಾ ಇದೆ ಈ ಗ್ಯಾಂಗ್. ಸರಣಿ ಚೈನ್ ಸ್ನ್ಯಾಚಿಂಗ್ಗೆ ಬೆಚ್ಚಿ ಬಿದ್ದಿದ್ದಾರೆ ಆನೇಕಲ್ ಜನತೆ. ಪೊಲೀಸರಿಗೂ ಕೂಡ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿದ್ದಾರೆ ಈ Pulsar boys. Black and red colour ಪಲ್ಸರ್ನಲ್ಲಿ ಬಂದು, ಪಲ್ಸರ್ ಬೈಕ್ನಲ್ಲಿ ಬಂದು ಚೈನ್ ಸ್ನ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಓರ್ವ ಹೆಲ್ಮೆಟ್ ಹಾಕೊಂಡಿದ್ದಾನೆ, ಮತ್ತೋರ್ವ ಮಂಕಿ ಕ್ಯಾಪ್ ಧರಿಸಿ ಕೃತ್ಯ ಎಸಗಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ. ಅವ್ರಿಗೇನೋ ಅಡ್ರೆಸ್ ಕೇಳೋ ಥರ ಬರ್ತಾರೆ. ಅಡ್ರೆಸ್ ಕೇಳೋ ಥರ ಬಂದ್ಬಿಟ್ಟು ಬೈಕ್ನ ಇನ್ನೂ ಸ್ವಲ್ಪ ಹತ್ರದಲ್ಲಿ ಬಂದು ನಿಲ್ಸ್ಕೊಳ್ತಾರೆ. ಅದಾದ ಮೇಲೆ ನೋಡ್ತಿದ್ದಂತೆ ಹಿಂದೆ ಕುತ್ಕೊಂಡಿದ್ದವನು ಆ ಸರ ಕಿತ್ಕೊಳ್ತಾನೆ. ಆ ಪಾಪ ಹೆಂಗಸು ಕೆಳಗೆ ಬಿದ್ದು ಒದ್ದಾಡ್ತಾರೆ. ಅದು ಯಾವುದನ್ನು ಲೆಕ್ಕಿಸದೆ ತಂಪಾಡಿಗೆ ತಾವು ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೋಗೇ ಬಿಡ್ತಾರೆ ಅಲ್ಲಿಂದ. ಸೊ ಇವರು ಗೊತ್ತಾಗಿರೋದು ಜಸ್ಟ್ ಇದೊಂದು ಬೈಕ್ ನಂಬರು, ಯಾವುದೋ ಒಂದು ಕದ್ದು ಬೈಕ್ ಇರುತ್ತೆ ಇದು. ಇಂತಹ ಬೈಕ್ಗಳಲ್ಲೇ ಬಂದು ಈಗಾಗಲೇ ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ದೊಡ್ಡ ಮಟ್ಟದಲ್ಲಿ ನಡೀತಾನೇ ಇದೆ ನೋಡಿ. ಅವ್ರನ್ನ ಫಾಲೋ ಮಾಡ್ಕೊಂಡೇ ಬಂದಿದ್ದಾರೆ, ನೋಡ್ಕೊಂಡೇ ಬಂದಿದ್ದಾರೆ. ಪೊಲೀಸರು ಕೂಡ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾರೆ. ಒಡವೆಗಳನ್ನು ತೋರಿಸೋ ರೀತಿಯಲ್ಲಿ ಓಡಾಡಬೇಡಿ, ಹಾಕೊಂಡು ಒಬ್ಬೊಬ್ಬರೇ ಓಡಾಡಬೇಡಿ, ಸ್ವಲ್ಪ ಹುಷಾರಾಗಿರಿ ಅಂತ. ಅವರು ಒಂದು ನೈಟಿನೋ ಏನೋ ಹಾಕೊಂಡಿರ್ತಾರೆ, ಅದ್ರ ಮೇಲೆ ಸ್ವೆಟ್ರ್ ಹಾಕೊಂಡಿರ್ತಾರೆ. ಆ ಸ್ವೆಟ್ರ್ ಮೇಲೆ ಆ ಚೈನ್ ಹಾಕೊಂಡಿರ್ತಾರೆ. ಆ ಚೈನ್ ಕಣ್ಣಿಗೆ ಕಾಣಿಸೋ ಥರ, ಕೈಗೆ ಸಿಗೋ ಥರ ಇರುತ್ತೆ. ಅಲ್ಲಿಂದ ಕಿತ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ ಈ ಸರಣಿ ಕಳ್ಳರು. ಜಿಗಣಿ, ಸೂರ್ಯನಗರ ಮತ್ತು ಅತ್ತಿಬೆಲೆ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತಮಿಳುನಾಡಿನ ಹೊಸೂರಿನಲ್ಲಿ ಆರೋಪಿಗಳ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರು. ಎಸ್ ಮೂರ್ತಿ, ಈಗಾಗಲೇ irani gang ಏನಿದೆ ಈ ಹಿಂದೆ ಕೂಡ ಸಖತ್ ಆಕ್ಟಿವ್ ಆಗಿತ್ತು ಇದೇ ಚೈನ್ ಸ್ನ್ಯಾಚಿಂಗ್ ಕೇಸಸ್ ಅಲ್ಲಿ. ಈಗ ಮತ್ತೆ ಒಂದು ಜೀವ ಪಡೆದುಕೊಂಡಿದೆ ಈ ಪ್ರಕಾರ ಅಥವಾ ಈ ಆರೋಪಿಗಳು ಅಂತ ಹೇಳ್ಬೋದು. ದೃಶ್ಯದಲ್ಲಿ ಅಂದ್ರೆ ಡೀಟೇಲ್ಸ್ ನೋಡೋದಾದ್ರೆ ಏನು ಎತ್ತ, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇವ್ರನ್ನ ಮಟ್ಟ ಹಾಕುವಂತಹ ಕೆಲಸ ಆಗತ್ತೆ, ಪೊಲೀಸರು ಏನ್ ಹೇಳ್ತಾರೆ?
ಖಂಡಿತ ಶಿಲ್ಪ, ಸದ್ಯದ ಪರಿಸ್ಥಿತಿಯಲ್ಲಿ ಆನೇಕಲ್ಗೆ ಒಂದ್ ರೀತಿ ಚೈನ್ ಸ್ನ್ಯಾಚಿಂಗ್ ಕಾಟ ತಪ್ಪಿದ್ದಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆ ಪಕ್ಕದಲ್ಲೇ ಆನೇಕಲ್ ಬಾರ್ಡರ್ಗೆ ಹೊಂದಿಕೊಂಡಿರ್ತಕ್ಕಂತ ಅಥವಾ ಕರ್ನಾಟಕ ಬಾರ್ಡರ್ಗೆ ಹೊಂದಿಕೊಂಡಿರ್ತಕ್ಕಂತ ತಮಿಳುನಾಡು ಹೊಸೂರು ಇರೋದ್ರಿಂದ ಅತಿ ಹೆಚ್ಚು ಕಳ್ಳತನ ಆಗ್ತಾ ಇರೋದು ಹೊಸೂರಿನಿಂದ ಹೊಸೂರಿನಲ್ಲಿ ಶುರು ಮಾಡಿ ಆನೇಕಲ್ನಲ್ಲಿ ಎಂಡ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕಳೆದ 2-3 ಕೇಸುಗಳಲ್ಲೂ ಕೂಡ ಹೀಗೆ ಆಗಿತ್ತು. ಇದು ಇವಾಗ್ಲೂ ಕೂಡ ಅದೇ ಮರುಕಳಿಸಿದ್ಯಾ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಹಾಗಾಗಿ ಹೊಸೂರಿನಲ್ಲಿ ಸುಮಾರು 4 ಕಡೆ ಇದೇ ಬೈಕ್ ನಲ್ಲಿ ಬಂದಂತಹ ಇದೇ ಇಬ್ರು, ಇದೇ ಗಾಡಿ ನಂಬರು ಕೂಡ ಟ್ರೇಸ್ ಆಗಿದೆ. ಅಲ್ಲಿ ಶುರು ಮಾಡಿದಂತವ್ರು ಏಕಕಾಲದಲ್ಲಿ ಅಲ್ಲಿ 4 ಕಡೆ ಕಳ್ತನ, ಚೈನ್ ಸ್ನ್ಯಾಚಿಂಗ್ ಮಾಡಿ ಮತ್ತೆ ಅಲ್ಲಿಂದ ಒಂದು ಕಳ್ಳದಾರಿಲಿ, ಅಂದ್ರೆ ಆನೇಕಲ್ಗೂ ಮತ್ತೆ ಕರ್ನಾಟಕಕ್ಕೂ ತಮಿಳ್ನಾಡಿಗೂ ಒಂದು ಕಳ್ಳದಾರಿ ಇದೆ, ಆ ಕಳ್ಳದಾರಿಲಿ ನುಗ್ಗಿ ಬಂದು ಸೂರ್ಯ ಸಿಟಿ ಪೊಲೀಸ್ ಠಾಣೆಯಲ್ಲಿ ಲಿಮಿಟ್ಸ್ ನಲ್ಲಿ ಅಲ್ಲಿ ಮೂರ್ ಜನರ ಚೈನ್ ಅನ್ನು ಕಸಿದುಕೊಂಡು ಆದ ನಂತರ ಜಿಗಣಿಗೆ ಬಂದು ಜಿಗಣಿಲೂ ಕೂಡ ಈಕೆ ಒಬ್ಬರು ಅನಿತಾ ಅನ್ನೋರ ಅಂಗಡಿಗೆ ಬಂದು ಒಂದು ಖರೀದಿ ಏನೋ ವಸ್ತುಗಳನ್ನ ಖರೀದಿ ಮಾಡ್ತಿರ್ತಕ್ಕಂಥ ವೇಳೆಯಲ್ಲಿ ಆಕೆ ಗಾಡಿಯಲ್ಲೇ ನಿಂತ್ಕೊಂಡಿರ್ತಾರೆ, ಅವ್ರನ್ನ ಕಸ್ಕೊಂಡು ಹೋಗಿರ್ತಕ್ಕಂಥದ್ದು.
ಓಕೆ
ಹೀಗಾಗಿ ಹೊಸೂರು ಪೊಲೀಸ್ನವರು ಮತ್ತು ಸೂರ್ಯ ಸಿಟಿ ಮತ್ತು ಜಿಗಣಿ ಪೊಲೀಸ್ನವರು ಕೂಡ ಮೂವರು ಒಟ್ಟಿಗೆ ಸೇರಿ ಎಲ್ಲಾ ಸಿಸಿಟಿವಿಗಳನ್ನು ಈಗಾಗಲೇ ಟ್ರೇಸ್ ಮಾಡ್ತಾ ಇದ್ದು, ಇನ್ನು ಕೆಲವು ದಿನಗಳಲ್ಲೇ ಅವ್ರನ್ನ ಸೆರೆ ಹಿಡಿಯೋ ಸಾಧ್ಯತೆಗಳಿದೆ ಅಂತ ಹೇಳ್ಬೋದು ಶಿಲ್ಪಾ.
ಓಕೆ ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.